ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಮನು ಬೃಹಸ್ಪತಿ ಸಂವಾದವು ಸೃಷ್ಟಿ ಕ್ರಮಗಳು ಎಂಬ 200ನೆಯ ಅಧ್ಯಾಯಕ್ಕೆ ಸ್ವಾಗತ. ಅಕ್ಷರವೆನಿಸಿದ ಆ ಪರಬ್ರಹ್ಮದಿಂದ ಮೊದಲು ಆಕಾಶವು, ಆಕಾಶದಿಂದ ವಾಯುವು, ವಾಯುವಿನಿಂದ ಅಗ್ನಿಯು, ಅಗ್ನಿಯಿಂದ ಜಲವು, ಜಲದಿಂದ ಭೂಮಿಯು ಉಂಟಾದವು. ಭೂಮಿಯಿಂದ ಸ್ಥಾವರ ಜಂಗಮಾತ್ಮಕವಾದ ಪ್ರಪಂಚವು ಹುಟ್ಟಿತು. ಪ್ರಳಯ ಕಾಲದಲ್ಲಿ ಈ ಪಾರ್ಥಿವ ಶರೀರಗಳೆಲ್ಲ ವಿಲೋಮ ಕ್ರಮದಿಂದ ತಮ್ಮ ತಮ್ಮ ಉತ್ಪತ್ತಿ ಸ್ಥಾನಗಳಲ್ಲಿ ಲಯಿಸುವವು. ಎಂದರೆ ಪಾರ್ಥಿವ ಶರೀರಗಳು ಜಲದಲ್ಲಿಯೂ, ಜಲವು ಅಗ್ನಿಯಲ್ಲಿಯೂ, ಅಗ್ನಿಯು ವಾಯುವಿನಲ್ಲಿಯೂ, ವಾಯುವು ಆಕಾಶದಲ್ಲಿಯೂ ಲಯ ಹೊಂದುವವು. ಬ್ರಹ್ಮನನ್ನು ಸೇರುವವರು ಅಲ್ಲಿಂದ ತಿರುಗಿ ಆಕಾಶಕ್ಕೆ ಬರುವ ಸಂಭವವಿಲ್ಲದೆ ಪರದಲ್ಲಿಯೇ ನಿಲ್ಲುವರು. ಆ ಪರವಸ್ತುವೆನಿಸಿದ ಬ್ರಹ್ಮವು ಶೀತವೂ ಅಲ್ಲ, ಉಷ್ಣವೂ ಅಲ್ಲ, ಮೃದುವೂ ಅಲ್ಲ, ಕಠಿಣವೂ ಅಲ್ಲ, ಕಹಿಯೂ ಅಲ್ಲ, ಸಿಹಿಯೂ ಅಲ್ಲ. ಅದಕ್ಕೆ ರೂಪ, ಸ್ಪರ್ಶ, ಗಂಧಗಳಿಲ್ಲ. ಅದಕ್ಕೆ ಇಷ್ಟೆಂಬ ಅಳತೆಯಿಲ್ಲ. ಮನುಷ್ಯನ ದೇಹವು ಗಂಧ, ಸ್ಪರ್ಶ, ರಸ, ಶಬ್ದಗಳನ್ನು, ರೂಪವನ್ನು ಪಂಚೇಂದ್ರಿಯಗಳಿಂದ ಗ್ರಹಿಸಬಲ್ಲದು. ಅಧ್ಯಾತ್ಮವನ್ನು ತಿಳಿಯದ ಮನುಷ್ಯನು ಅವೆಲ್ಲಕ್ಕಿಂತಲೂ ಅತಿಶಯವಾದ ಪರವಸ್ತುವನ್ನು ಗ್ರಹಿಸಲಾರನು. ನೇತ್ರಾದಿ ಪಂಚೇಂದ್ರಿಯಗಳನ್ನು ರೂಪಾದಿ ವಿಷಯಗಳಿಂದ ಪೂರ್ಣವಾಗಿ ಹಿಂತಿರುಗಿಸಿದ ಮೇಲೆಯೇ ಆ ಪರವಸ್ತುವಿನ ಸ್ವಭಾವವನ್ನು ಕಾಣಬಹುದು. ಕರ್ತೃ, ಕಾರಣ, ಕಾರ್ಯ, ಕಾರ್ಯ ಸಾಧನಗಳು, ಕಾರ್ಯೋದ್ದೇಶಗಳು, ಅದರ ಕಾಲ ದೇಶಗಳು ಇವೆಲ್ಲ ಯಾವುದನ್ನು ಮೂಲ ಕಾರಣವಾಗಿ ಹೊಂದಿದೆಯೋ ಆ ಕಾರಣವನ್ನು ತನ್ನ ಸ್ವರೂಪವಾಗಿ ಉಳ್ಳದ್ದೇ ಆ ಪರಮಾತ್ಮನೆಂದು ಹೇಳುವರು. ಈಶ್ವರ ರೂಪದಿಂದ ವ್ಯಾಪಕವಾಗಿ ಅದರಿಂದ ವ್ಯಾಪ್ತವಾದ ಜೀವರೂಪದಿಂದ ತಾನೇ ಎಲ್ಲರನ್ನೂ ನಡೆಸತಕ್ಕುದಾಗಿ ವೇದ ಪ್ರತಿಪಾದ್ಯವಾಗಿ ಸರ್ವ ಕಾರಣವಾಗಿ ಸರ್ವಶ್ರೇಷ್ಠವಾಗಿ ಎಲ್ಲ ಕಾರ್ಯಗಳಿಗೂ ಕರ್ತೃವಾಗಿ ಎರಡನೆಯದಿಲ್ಲದೆ ತಾನೊಂದೇ ಆಗಿರುವ ಆ ಪರವಸ್ತುವೇ ಪ್ರಪಂಚಕ್ಕೆಲ್ಲ ಮೂಲ ಕಾರಣವು. ಅದನ್ನು ಬಿಟ್ಟು ಉಳಿದುದೆಲ್ಲ ಕಾರ್ಯರೂಪಗಳೇ. ಮನುಷ್ಯನು ತಾನು ನಡೆಸಿದ ಕರ್ಮಗಳಿಂದ ಶುಭಾಶುಭಗಳನ್ನು ಅನುಭವಿಸುವನು. ಇವು ಅನ್ಯೋನ್ಯ ವಿರುದ್ಧಗಳಾಗಿದ್ದರೂ ಎರಡು ಒಂದೇ ದೇಹದಲ್ಲಿ ಕಲೆತಿರುವುದನ್ನು ನೋಡಬಹುದು. ಹೀಗೆ ಶುಭಾಶುಭಗಳೆರಡು, ಶುಭ ಅಶುಭಗಳೆರಡು ದೇಹದಲ್ಲಿ ಸೇರಿ ಕಾಣುವಂತೆ ಜ್ಞಾನವು ದೇಹವನ್ನು ಅವಲಂಬಿಸಿಯೇ ಇರುವುದು. ಒಂದು ದೀಪವನ್ನು ಬೆಳಗಿದಾಗ ತಾನು ಪ್ರಕಾಶಿಸುವುದರೊಡನೆ ಅದು ಇತರ ವಸ್ತುಗಳನ್ನು ಪ್ರಕಾಶವಾಗಿ ಕಾಣಿಸುವಂತೆ ದೀಪ ವೃಕ್ಷಗಳಂತಿರುವ ಪಂಚೇಂದ್ರಿಯಗಳು ಜ್ಞಾನದಿಂದ ಬೆಳಗಿಸಲ್ಪಟ್ಟಾಗ ತಮ್ಮ ತಮ್ಮ ವಿಷಯಗಳನ್ನು ತಿಳಿಯುವವು.
ರಾಜನಿಗೆ ಅಧೀನರಾಗಿ ಹಲವು ಮಂತ್ರಿಗಳು ಅವನಿಗೆ ಮಂತ್ರಾಲೋಚನೆಯನ್ನು ಹೇಳುವಂತೆ ದೇಹದಲ್ಲಿ ಇಂದ್ರಿಯಗಳು ಜ್ಞಾನಕ್ಕೆ ಅಧೀನವಾಗಿರುವವು. ಜ್ಞಾನವು ಅವುಗಳಿಗೆಲ್ಲ ಮೇಲೆನಿಸಿರುವುದು. ಬೆಂಕಿಗೆ ಜ್ವಾಲೆಗಳು, ವಾಯುವಿಗೆ ವೇಗವು, ಸೂರ್ಯನಿಗೆ ಕಿರಣಗಳು, ನದಿಗಳಿಗೆ ಜಲವು ಹೇಗೆ ಬಾರಿ ಬಾರಿಗೂ ಹೋಗುತ್ತಲೂ ಬರುತ್ತಲೂ ಇರುವವು, ಪ್ರಾಣಿಗಳಿಗೆ ಶರೀರಗಳು ಹಾಗೆಯೇ ಹೋಗಿ ಬರುತ್ತಿರುವವು. ಒಬ್ಬನು ಒಂದು ಕೊಡಲಿಯನ್ನೆತ್ತಿ ಒಂದು ಸೌದೆಯನ್ನು ಸೀಳಿದಾಗ ಅದರಲ್ಲಿ ಹೊಗೆಯಾಗಲಿ ಬೆಂಕಿಯಾಗಲಿ ಕಾಣುವುದಿಲ್ಲ. ಆದರೆ ಅದರೊಳಗೆ ಬೆಂಕಿ ಇದ್ದೇ ಇರುವುದು. ಅದರಂತೆಯೇ ದೇಹದಲ್ಲಿ ಕೈ, ಕಾಲು, ಹೊಟ್ಟೆ ಮುಂತಾದವುಗಳನ್ನು ಸೀಳಿದಾಗ ಅಲ್ಲಿರುವ ಜ್ಞಾನವು ಅಂತ ಅಥವಾ ಆತ್ಮವು ಕಾಣಿಸಲಾರದು. ಆ ಆತ್ಮವೆಂಬುದು ಶರೀರ ಅವಯವಗಳಿಗಿಂತಲೂ ಭಿನ್ನವಾದುದು. ಅದೇ ಕಟ್ಟಿಗೆಯನ್ನು ಚೆನ್ನಾಗಿ ಮಥಿಸಿದಾಗ ಅಥವಾ ಕಡೆದಾಗ ಅದರಿಂದ ಹೊಗೆಯೊಡನೆ ಬೆಂಕಿಯು ಹೊರಡುವುದನ್ನು ಕಾಣುವೆವು. ಅದರಂತೆಯೇ ಉತ್ತಮ ಬುದ್ಧಿಯುಳ್ಳವನು ತನ್ನ ಇಂದ್ರಿಯಗಳೊಡನೆ ಆತ್ಮವನ್ನು ಮಥಿಸಿದಾಗ ಅವೆರಡಕ್ಕಿಂತಲೂ ವಿಲಕ್ಷಣ ಸ್ವಭಾವವುಳ್ಳ ಪರಮಾತ್ಮನನ್ನು ಕಾಣುವನು. ಒಬ್ಬನು ತನ್ನ ಕನಸಿನಲ್ಲಿ ತನ್ನ ದೇಹವೇ ತನ್ನಿಂದ ಬೇರೆಯಾಗಿ ಬಿದ್ದಿರುವುದನ್ನು ನೋಡುವಂತೆ ಕಿವಿ ಮೊದಲಾದ ಇಂದ್ರಿಯಗಳೊಡನೆಯೂ ಮನಸ್ಸಿನೊಡನೆಯೂ ಬುದ್ಧಿಯೊಡನೆಯೂ ಕೂಡಿಯೇ ಮನುಷ್ಯನು ಮರಣಾನಂತರದಲ್ಲಿ ತನ್ನ ದೇಹವು ತನ್ನಿಂದ ಬೇರೆಯಾಗುವುದನ್ನು ನೋಡುತ್ತಾ ಒಂದು ರೂಪದಿಂದ ಬೇರೊಂದು ರೂಪವನ್ನು ಹೊಂದುವನು. ಆತ್ಮನಿಗೆ ಉತ್ಪತ್ತಿ, ವೃದ್ಧಿ, ಕ್ಷಯ, ನಾಶಗಳೊಂದೂ ಇಲ್ಲ. ಜೀವನು ತಾನು ಮಾಡಿದ ಕರ್ಮ ಫಲಗಳನ್ನು ತಾನು ಅನುಭವಿಸಬೇಕಾಗಿರುವುದರಿಂದ ಅದು ತೀರುವವರೆಗೆ ದೇಹದಿಂದ ದೇಹಕ್ಕೆ ಯಾರಿಗೂ ತಿಳಿಯದಂತೆ ಹೋಗುತ್ತಿರುವನು. ಯಾವನು ಆತ್ಮಸ್ವರೂಪವನ್ನು ಕಣ್ಣಿಂದ ನೋಡಲಾರನು, ಅದರ ಸ್ಪರ್ಶವನ್ನು ತಾನು ತಿಳಿಯಲಾರನು. ಆತ್ಮನು ಆ ಇಂದ್ರಿಯಗಳಿಂದ ತನ್ನ ಕಾರ್ಯವನ್ನೇನು ಸಾಧಿಸಲಾರನು. ಇಂದ್ರಿಯಗಳು ಅವನನ್ನು ನೋಡಲಾರವು, ಆತ್ಮವು ಅವುಗಳನ್ನು ಬಲ್ಲದು. ಈ ಉರಿಯುವ ಬೆಂಕಿಯಲ್ಲಿ ಯಾವುದಾದರೂ ಒಂದು ಲೋಹದ ತುಂಡು ಬಿದ್ದಿದ್ದಾಗ ಆ ವಸ್ತುವು ಅಗ್ನಿಯ ಕಾವಿನಿಂದಲೂ ಪ್ರಕಾಶದಿಂದಲೂ ಆ ಬೆಂಕಿಯ ರೂಪವನ್ನು ಹೊರತು ಬೇರೆ ವರ್ಣವನ್ನಾಗಲಿ ಗುಣವನ್ನಾಗಲಿ ಹೊಂದುವಂತೆ ಆತ್ಮನು ದೇಹದಲ್ಲಿ ಏಕೀಭವಿಸಿರುತ್ತಾ ದೇಹದಿಂದ ದೇಹಕ್ಕೆ ಇತರರಿಗೆ ತಿಳಿಯದಂತೆ ಪ್ರವೇಶಿಸುವನು. ತನ್ನ ದೇಹವನ್ನು ಪಂಚಮಹಾಭೂತಗಳಲ್ಲಿ ಸೇರಿಸಿ ಬೇರೊಂದು ಹೊಸ ಶರೀರದಲ್ಲಿ ಸೇರಿ ಆ ಆಕಾರದಿಂದ ಕಾಣುವನು. ಮರಣವನ್ನು ಹೊಂದತಕ್ಕ ಶರೀರಿಯು ಪೃಥಿವಿ, ಆಪ್ಪು, ತೇಜಸ್ಸು, ವಾಯು, ಆಕಾಶಗಳೆಂಬ ಪಂಚಭೂತಗಳಲ್ಲಿ ತನ್ನ ಶರೀರದಿಂದ ಸೇರಿ ಹೋಗುವನು. ಕಿವಿ ಮೊದಲಾದ ಪಂಚೇಂದ್ರಿಯಗಳು ಆಗ ನಿರಾಶ್ರಯವಾಗುವುದರಿಂದ ಅವು ಆ ಐದು ಗುಣಗಳನ್ನು ಆಶ್ರಯಿಸುವವು. ಎಂದರೆ ಕಿವಿಯು ಆಕಾಶ ಗುಣವಾದ ಶಬ್ದವನ್ನು, ಮೂಗು ಭೂಮಿಯ ಗುಣವಾದ ಗಂಧವನ್ನು, ಕಣ್ಣು ತೇಜೋ ಗುಣವಾದ ರೂಪವನ್ನು, ನಾಲಿಗೆಯು ಜಲ ಗುಣವಾದ ರಸವನ್ನು, ಸ್ಪರ್ಶವನ್ನು ಸೇರುವವು.
ಆ 5 ಗುಣಗಳು 5 ಮಹಾಭೂತಗಳಲ್ಲಿ ಸೇರುವವು. ಇಂದ್ರಿಯ ಗೋಚರಗಳಾದ 5 ಗುಣಗಳು ಪಂಚೇಂದ್ರಿಯಗಳು ಮನಸ್ಸನ್ನು, ಮನಸ್ಸು ಬುದ್ಧಿಯನ್ನು, ಬುದ್ಧಿಯು ಆತ್ಮನನ್ನು ಅನುಸರಿಸಿ ಹೋಗುವುದು. ದೇಹಿಯು ಈ ಜನ್ಮದಲ್ಲಿ ಮಾಡಿದ ಶುಭಾಶುಭ ಕರ್ಮಗಳನ್ನು ಸತ್ತ ಮೇಲೆ ಮುಂದಿನ ಜನ್ಮದಲ್ಲಿ ಹೊಂದುವನು. ಮುಂದಿನ ಜನ್ಮದಲ್ಲಿಯೂ ನಡೆಸಿದ ಕರ್ಮಗಳು ಜಲ ಜಂತುಗಳು ಪ್ರವಾಹವನ್ನು ಅನುಸರಿಸಿ ಹೋಗುವಂತೆ ಮನಸ್ಸನ್ನು ಅನುಸರಿಸಿ ಹೋಗುವವು. ಚಂಚಲ ವಸ್ತುವು ಕಣ್ಣಿಗೆ ಸ್ಥಿರವಾಗಿ ಕಾಣುವಂತೆಯೂ ಸೂಕ್ಷ್ಮ ವಸ್ತುವು ಮಹತ್ತಾಗಿ ತೋರುವಂತೆಯೂ ಧೀರ ಪುರುಷನು ಬಹಳ ಕಷ್ಟಕ್ಕೆ ಒಳಗಾದಂತೆ ತೋರಿದರೂ ವಾಸ್ತವದಲ್ಲಿ ಮೋಹಕ್ಕೆ ಈಡಾಗಲಾರನು. ತನ್ನ ಬುದ್ಧಿಗೆ ಪರಮಾತ್ಮನನ್ನೇ ವಿಷಯೀಕರಿಸುವನು. ಇದು 200ನೇ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.